ನಮಸ್ಕಾರ ಗೆಳೆಯರೇ, ನೂತನವಾಗಿ ಆರಂಭಗೊಂಡಿರೋ ವಿಜಯ ಗರ್ಜನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲು ವಿಜಯ ಗರ್ಜನೆ ಪತ್ರಿಕೆ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಪರಿಚಯ ನೀಡಿ ಸಂಚಿಕೆಯನ್ನು ಆರಂಭ ಮಾಡೋಣ, ಸರಿನಾ ಗೆಳೆಯರೇ? 2010 ಅಕ್ಟೋಬರ್ 17ರಂದು ವಿಜಯದಶಮಿ ದಿನ ಜನ್ಮ ತಳೆದ ವಿಜಯ ಗರ್ಜನೆ ಪತ್ರಿಕೆ ಸಾಮಾಜಿಕ ಕಳಕಳಿಯನ್ನು ಹೊತ್ತುಕೊಂಡು ಹುಟ್ಟಿದಂಥ ಪತ್ರಿಕೆ. ಇದು ಸುಂದರ ಬದುಕಿಗೆ ಬೇಕಾದ ಮಹತ್ವದ ಲೇಖನಗಳನ್ನೇ ನೀಡ್ತಾ ಬಂದಿದೆ. ವ್ಯಕ್ತಿತ್ವ ವಿಕಸನ ಅಂದರೆ ಪರ್ಸನಾಲಿಟಿ ಡೆವಲಪ್ಮೆಂಟ್, ಆಧ್ಯಾತ್ಮಿಕ, ರಾಜಕೀಯ ವಿಶ್ಲೇಷಣೆ, ಆರೋಗ್ಯ, ವೈಚಾರಿಕ ಲೇಖನಗಳು ಮತ್ತು ಲೇಡೀಸ್ ಕಾಲಂ ಜೊತೆಗೆ ಊಟದಲ್ಲಿ ಉಪ್ಪಿನಕಾಯಿ ಅನ್ನುವಂತೆ ಗಂಭೀರ ವಿಷಯಗಳ ಹೋಳಿಗೆ ಊಟದಲ್ಲಿ ಹಿಂಗ ನಮ್ಮೂರಾಗ ಅನ್ನೋ ಉತ್ತರ ಕರ್ನಾಟಕದ ಗ್ರಾಮೀಣ ಆಡು ಭಾಷೆಯ ಸೊಗಡಿನ ಹಾಸ್ಯಕಥಾ ಸರಣಿಯನ್ನೇ ನೀಡುತ್ತಾ ಬಂದಿದೆ. ಗೆಳೆಯರೆ, ಹಾಸ್ಯ ಅನ್ನೋದು ಮೈ ಮನಸ್ಸನ್ನು ಅರಳಿಸುವಂಥ ದಿವ್ಯ ಸಂಜೀವಿನಿ ಅಂತಾರೆ ನಮ್ಮ ಹಿರಿಯರು. ಆ ಕ್ಷಣಕ್ಕಾದರೂ ಬದುಕಿನ ಜಂಜಡ, ದುಗುಡ, ಆತಂಕ, ಚಿಂತೆಯನ್ನು ಮರೆಮಾಡಿ ಮನಸ್ಸಿಗೆ ನಿರಾಳತೆ ನೀಡುವಂಥ ಶಕ್ತಿ ಹಾಸ್ಯಕ್ಕಿದೆ. ಈ ಸಂಚಿಕೆಯಲ್ಲಿ ಆಯ್ದ ಹಿಂಗ ನಮ್ಮೂರಾಗ ಅಂಕಣದ ಹಾಸ್ಯ ರಸದೌತಣವನ್ನು ತಮಗೆ ಉಣಬಡಿಸಲು ಮುಂದೆ ಬಂದಿದ್ದೇವೆ. ಈ ಸಂಚಿಕೆ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮೂರಿಗೆಲ್ಲ ಹಂಚಿ, ಅವರು ಕೂಡ ಖುಷಿ ಪಡುವಂತಾಗಲಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇದರಿಂದ ಮುಂದಿನ ಸಂಚಿಕೆಗಳನ್ನು ಇನ್ನಷ್ಟು ಸುಂದರವಾಗಿ ಮಾಡೋದಕ್ಕೆ ಸಹಾಯ ಆಗುತ್ತೆ. ತಮ್ಮ ಸಹಕಾರ, ಪ್ರೀತಿ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀವಿ. ಹಾಗಾದರೆ ಉತ್ತರ ಕರ್ನಾಟಕದ ಗ್ರಾಮೀಣ ಆಡುಭಾಷೆಯಲ್ಲೇ ಈ ಸಂಚಿಕೆನ ಆರಂಭ ಮಾಡೋಣ. ತಾವು ನಗೋದಕ್ಕೆ ರೆಡಿನಾ? ಬನ್ನಿ ಹಾಗಾದರೆ. ಹಿಂಗೆ ನಮ್ಮೂರಾಗ ಅಂಕಣದ ಕಥಾನಾಯಕ ಅಂದ್ರೆ ನಮ್ಮ ಗುಂಡ್ಯ. ನಮ್ಮೂರಾಗ ಏನೋ ಒಂದು ಸಮಸ್ಯೆ ಬರಲಿ, ಏನೇ ಇದ್ದರೂ ಅದಕ್ಕೆ ಪರಿಹಾರ ಸೂಚಿಸವ, ಅದಕ್ಕೆ ಪರಿಹಾರ ಕಂಡಿಡವ ನಮ್ಮ ಗುಂಡ್ಯನ. ಹೀಗಾಗಿ ನಮ್ಮ ಊರವ್ರ ಪಾಲಿಗೆ ಗುಂಡ್ಯ ಅಂತಂದ್ರೆ ಒಬ್ಬ ಆಪತ್ ಬಾಂಧವ ಅನ್ರಿ, ಇಲ್ಲ ಆಪ್ತ ರಕ್ಷಕ ಅಂತನ್ರಿ, ಹಂಗಿದ್ದವ. ಇವನು ಒಂದು ಗೆಳೆಯರ ಗುಂಪಿತ್ತು. ಆ ಗೆಳೆಯರ ಗುಂಪು ಕರ್ಕೊಂಡೆ ಇವ ಆ ಸಮಸ್ಯೆ ಪರಿಹಾರ ಮಾಡಕ್ಕೆ ಅಡ್ಡಾಡ್ತಿದ್ದ. ಇವನು ಗೆಳೆಯರ ಗುಂಪು ಅಂದ್ರೆ ಹೆಂಗಂದ್ರೆ ಎಲ್ಲ ಒಂದೊಂದು ನಮೂನೆ ನಾವು ಕಡೆ ಮನೆ ಕಲ್ಲೇಶಿ, ಮೂಲಿ ಮನೆ ಮಲ್ಲೇಶಿ, ಆ ಬಳಿಕ ಕುರುವತ್ತಿ, ಇನ್ನೊಬ್ಬ ಸಿಡಿಗುಂಡಿ ಶಿವ ಅಂತೇಳಿ ಇವರೆಲ್ಲ ಕರ್ಕೊಂಡು ಇವ ಅಡ್ಡಾಡ್ತಿದ್ದಿವ.
ಒಂದು ದಿವಸ ಏನಾಗಿತ್ತು, ಇವನ ಸಂಬಂಧಿಕರೊಬ್ಬರು ಮದುವೆ ಲಗ್ನ ಪತ್ರ ಕೊಟ್ಟು ಹೋಗಿದ್ರು. ಇನ್ನೇನು ಮದುವೆ ಹೋಗ್ಬೇಕು, ಸಂಬಂಧಿಕರ ಲಗ್ನ ಬಿಡೋಕಂತೂ ಬರ್ದದಂಥ ಪರಿಸ್ಥಿತಿ, ಏನು ಮಾಡ್ಬೇಕಪ್ಪ ಅಂತ ಇವನು ಚಿಂತೆ ಮಾಡಕತ್ತೆ. ಯಾಕಂದ್ರೆ 150 ಕಿಲೋಮೀಟ್ರ್ ದೂರದ ಹಳ್ಳಿ ಅದು. ಮನ್ಯಾಗ ನೋಡಿದರೆ ಈ ತೋಟದಾಗ ತೆಂಗಿನಕಾಯಿ ಇಳಿಸ್ಬೇಕು, ಇಲ್ಲಿ ಹೊಲ್ದಾಗ ಕಳೆ ಕೀಳಿಸ್ಬೇಕು, ಇವೆಲ್ಲ ಕೆಲಸ ಅದಾವ. ಬಿಟ್ಟು ಹೋಗೋದು ಹೆಂಗೆ, ಮನೆ ಬಾಳೆವು ಹೆಂಗೆ ಮಾಡ್ಬೇಕಪ್ಪ ಅಂತ ಚಿಂತೆ ಮಾಡ್ಕೊತ ಮನ್ಯಾಗ ಕುಂತಿದ್ದ ಗುಂಡ್ಯ. ಅದನ್ನು ಮುದುಕಿ, ಅವ್ರ ಮನ್ಯಾಗ ಒಂದು ಮುದುಕಿತ್ತು ಗಂಗವ್ವ ಅಂತೇಳಿ, ಗಂಗಾ ನೋಡಿದ್ಲು. ಮುದುಕಿ ಏನು ಮಾಡ್ತಾ, ಅಲ್ಲ ತಮ್ಮ, ಹಿಂಗೆ ನೀನು ಚಿಂತೆ ಮಾಡ್ಕೊತ ಕುಂತಿ ನೀನು, ಲಗ್ನಕ್ಕೆ ಹೋದ್ ಬಿಟ್ಕೊಟ್ಟೆ, ಕೈಯಾಗ ಲಗ್ನ ಹಿಡ್ಕೊಂಡು ಕುಂತಿ ನೀನು, ಹೋಗ್ಬೇಕಿಲ್ಲ, ನಾಳೆ ಲಗ್ನ ಐತಿ ಅಂತ ಅಂದ್ಲು. ಹೌದು ಬಿ, ಹೋಗ್ಬೇಕು ಖರೆ, ಸಂಬಂಧಿಕ ಲಗ್ನ ಬಿಡಾಕಂತೂ ಬರೋಂಗಿಲ್ಲ. ಆದ್ರೆ ಸಮಸ್ಯೆ ಏನೈತಂದ್ರೆ, ಈಗ ಹೊಲ್ದಾಗಿಂದು ತೋಟದಾಗಿಂದು ಕೆಲಸ ನಿನಗೆ ಗೊತ್ತೈತಲ್ಲ, ಈಗ ಬಿಟ್ಟು ಹೆಂಗೆ ಹೋಗ್ಬೇಕು ನಾನು? ಅವನ್ನೆಲ್ಲ ಮಾಡ್ಕೊಂತ ಕುಂತ ನಡಿತೈತೇನ ತಮ್ಮ, ಸಂಬಂಧಿಕರ ಲಗ್ನ ಬಿಡಾಕೆ ಬರೋಂಗಿಲ್ಲ, ಹೋಗ್ಬೇಕಾಕತಿ, ಹೋಗು ಅಂತ ಅಂದ್ಲು. ಹೋಗೋದು ಹೋಕ್ಕಿದ್ದಿ, ನಿನಗೂ ಜೊತೆ ಆಕತಿ, ಕುರುವತ್ತಿ ಕರ್ಕೊಂಡು ಹೋಗು ಅಂತ ಅಂದ್ಲು ಮುದುಕಿ. ಕುರುವತ್ತಿ ಅಂದ್ಕೂ ನಿಮ್ಗೆ ಮೈ ನಡ್ಕ ಬಂತು ಇವಂಗ. ಯಾಕಂದ್ರೆ ಕುರುವತ್ತಿ ಹೆಂಗಿದ್ದ ಅಂತಂದ್ರೆ ಅರ್ಧಂಬರ್ಧ ಕೇಳವ, ಅರ್ಧಂಬರ್ಧ ತಿಳ್ಕೊಳ್ಳವ, ಅಪಾರ್ಥ ಮಾಡ್ಕೊಂಡು ಏನೋ ಒಂದು ಅವಾಂತರ ಆಗೈತೆ ಅನ್ನೋಂಗೆ ಗದ್ದಲ ಎಬ್ಬಿಸ್ಬಿಡವ, ದೊಡ್ಡ ಅವಾಂತರನ ಮಾಡವ. ಇವನ್ ತೊಗೊಂಡು ಏನು ಹೋಗೋದು ಬೇ ಅಂತಂದಿವ. ಅಲ್ಲ ತಮ್ಮ, ಅದಕ್ಕರೆ ಯಾರು ಅದಾರ, ಹಿಂದೆ ಅದಾರ, ಮುಂದೆ ಅದಾರ, ಅದು ಎಲ್ಲಿ ಹೋಗ್ಬೇಕದು? ಮನೆ ಬಿಟ್ರೆ ಹೊಲ, ಹೊಲ ಬಿಟ್ರೆ ಮನೆ, ಇನ್ನೇನಿತ್ತು ಅದಕ್ಕೆ? ಹೋಗಿ ಕರ್ಕೊಂಡು ಹೋಗು, ನಿನಗೂ ಜೊತೆ ಆಕೈತಿ ಅಂತ ಅನ್ಲಕ್ಕೆ ಮುದುಕಿ. ಅಲ್ಲಿ ಬಿ ಅದೇನೋ ಅಂತಾರಲ್ಲ, ಆ ಗಿಡ್ಡನ ಕರ್ಕೊಂಡು ಮದುವೆಗೆ ಹೋಗಬಾರ್ದಂತೆ, ಕುಂಟನ ಕರ್ಕೊಂಡು ಪ್ರಯಾಣ ಮಾಡಬಾರ್ದಂತೆ. ಹಂಗಿರುವ ಇವನ್ ತೊಗೊಂಡು ಹೋಗಿ ಏನು ಮಾಡಲಿ ನಾನು? ಬ್ಯಾಡವಾ, ಇವನ್ ಬ್ಯಾಡ, ಬೇಕಾದ್ರೆ ಒಬ್ಬನ ಹೋಗಿ ತ್ರಾಸ ಆದ್ರೆ ಅಡ್ಡಿ ಇಲ್ಲ, 150 ಕಿಲೋಮೀಟ್ರ್ ಹೋದಲ್ಲ, ಏನು ಅಡ್ಡಿ ಇಲ್ಲ, ಹೋಗಿ ಬರ್ತೀನಿ, ಆದ್ರೆ ಇವ ಬೇಡ. ಅಲ್ಲ ತಮ್ಮ, 150 ಕಿಲೋಮೀಟ್ರ್ ಅಂತ ಅಂದಿ ನೀನು, ಈಗ ಏನಿಲ್ಲ ಅಂತಂದ್ರೆ ಒಂದು 6 ತಾಸಿನ ಹಾದಿ, 6 ತಾಸು ಒಬ್ಬನ ನೀ ಪ್ರಯಾಣ ಮಾಡ್ಬೇಕಾಕತಿ, ಜೊತೆಗಿದ್ರೆ ಪಾಡಲ್ಲನ ತೊಗೊಂಡು ಹೋಗು, ಅವನ್ನ ಕರ್ಕೊಂಡು ಹೋಗು ಅಂತಂದ. ಅಷ್ಟ್ರೊಳಗೆ ಅಂತಂದ್ರೆ ಇವ ಮುಂದೆ ಕುರುವತ್ತಿ ಮನೆ ಮುಂದೆ ಕುಂತಿದ್ದ. ನೋಡಿದ, ಮುದುಕಿ ಮಾತು ಕೇಳಿದ, ಇವ ಕುಂತಲ್ಲೇ ಕೊಣ್ಯಾಕ ಶುರು ಮಾಡ್ಬಿಟ್ಟಿವ. ಅಲ್ಲೇ ನಾನು ಊರಿಗೆ ಹೋಗ್ಕಣಿ, ಊರಿಗೆ ಹೋಗ್ಕಣಿ ಅಂತಂದು ಸೀದಾ ಒಳಗೆ ಬಂದನ. ಗುಂಡ್ಯಾ, ನಾನು ಬರ್ತೇನೆ ಊರಿಗೆ, ನಾನು ಬರ್ತೇನೆ ಊರಿಗೆ ಅಂದ. ಏ, ನಿನ್ನ ಕರ್ಕೊಂಡು ಹೋಗೋದು ಒಂದು, ಹಾದ್ಯಾಗಿನ ಸಗಣಿ ಮನೆಗೆ ಮೈ ಬಳ್ಕೊಳ್ಳೋದು ಒಂದು, ಬ್ಯಾಡಪ್ಪ ನಿನ್ನ ಕರ್ಕೊಂಡು ಹೋಗೋದು ಅಂದವ. ಹಾಗೇನು ಮಾಡಂಗಿಲ್ಲಪ್ಪ ನಾನು, ನೀ ಕರ್ಕೊಂಡು ಹೊಂಟೆ ಅಂತಂದ್ರೆ ನಾ ಅವಾಂತರ ಮಾಡಂಗಿಲ್ಲ, ಗದ್ದಲ ಹಾಕಂಗಿಲ್ಲ, ಏನಿಲ್ಲ. ತುಟಿ ಮೇಲೆ ಬಳ್ಳಿಟ್ಟು ಕುಂತೆ ಬಸ್ನ್ಯಾಗ ಅಂತಂದ್ರೆ ಬಸ್ ಇಳಿ ತನ್ಕೊಂಡು ನಾನು ತುಟಿ ಮೇಲೆ ಬಳ್ಳಿ ತೆಗಿಯಂಗಿಲ್ಲಪ್ಪ ಮಾರಾಯ, ನನಗೆ ಕರ್ಕೊಂಡು ಹೋಗು ಅಂತಂದವ. ಆ ಮುದುಕಿನೂ ಅಂತ, ತಮ್ಮ ಇಷ್ಟೆಲ್ಲ ಹೇಳಾಕತ್ತಾನ, ಕರ್ಕೊಂಡು ಹೋಗು ಅಂತಂದ. ಆತು ಬಿಡ ಅಂತ ತನಗೂ ಜೊತೆ ಆಕೈತಿ. ಮತ್ತು 6 ತಾಸಿನ ಹಾದಿ, ಈಗ ನಂಗೆ ಒಂದು 150 ಕಿಲೋಮೀಟ್ರ್ ಅಂದ್ರೆ 3 ತಾಸು ನಾವು ಬರ್ರು ಅಂತ ಹೋಗ್ಬಿಡ್ತೀವಿ. ಅವಾಗ ಈ ಸೌಲಭ್ಯ ಇದ್ದಿಲ್ಲ. ಅವಾಗ ಈ ರೀತಿ ರಸ್ತೆ ಸಂಪರ್ಕಗಳು ಸರಿ ಇರಲಿಲ್ಲ.
ಆತಂತೇಳಿ ಅವನು ಹ್ಞೂ ಅಂದ. 6 ತಾಸಿನ ಹಾದಿ ಕರ್ಕೊಂಡು ಹೋದ್ರ ಆತಂತ ಲೆಕ್ಕ ಹಾಕಿ ಕರ್ಕೊಂಡು ಹೋಗ್ತಾರದ. ಮರುದಿವ್ಸ 7 ಗಂಟೆ ಬಸ್ ಹತ್ತಿದ್ರು. ಬಸ್ ಹತ್ತಿ ಇನ್ನೇನು ಹಂಗಾರ ಪ್ರಯಾಣ ಮಾಡಕತ್ರ. ಏನು ಒಂದು 100 ಕಿಲೋಮೀಟ್ರ್ ನಾವು ಹೋಗಿರ್ಬೇಕು. ಒಂದು ಹಳ್ಳಿ ಬಂತು, ಹಳ್ಳ್ಯಾಗ ಸ್ವಲ್ಪ ಮಂದಿ ಬಸ್ ಹತ್ತಿದ್ರು. ಮತ್ತು ಇವ ಕಂಡಕ್ಟರ್ ಬರವಲ್ಲ, ಟಿಕೆಟ್ ಟಿಕೆಟ್ ಅನ್ಕೊಂಡು ಬರವ. ಆ ಪ್ರಕಾರ ಕಂಡಕ್ಟರ್ನು ಬಂದಲ್ಲಿ ಬಂದು ಟಿಕೆಟ್ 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 ಅನ್ನಕತ್ತ. ಒಬ್ಬ ಮುದುಕಿದ್ದ, ಯಜ ಟಿಕೆಟ್ ಅಂತಂದ. ಯಪ್ಪ ನಂದು ಒಂದು ಅರಿವಿ ಹರಿ ಅಂತಂದವ. ಆಮೇಲೆ ಮುಂದೊಬ್ಬ ಹೆಣ್ಮಗಳು ಕುಂತಿದ್ಲೆ, ಯಾವ ನಿಂದ ಅಂದ. ನಾನು ಒಂದು ಎರಡು ಅರಿವಿ ಹರಿ ಅಂತಂದ. ಗುಂಡಿ ಇವ ನಮ್ಮ ಕುರುವತ್ತಿ ತಲೆ ಕರ್ಕೊಂತ ಕುಂತವ. ಏನಿದು ವಿಚಿತ್ರ ಆಗತ್ತಲ್ಲ, ರೊಕ್ಕ ಕೊಟ್ಟು ಅರಿವಿ ಹರಿ ಅರಿವಿ ಹರಿ ಅನ್ನಕತ್ತಲ್ಲ, ಏನಿದು ಅಂತ ಇವಂಗೂ ಸ್ವಲ್ಪ ಕನ್ಫ್ಯೂಸ್ ಆತ. ಇರ್ಲಿ ಕೇಳ್ಕೊಳ್ಳೋಣ ಅಂತ ತಿಳ್ಕೊಂಡು ಗುಂಡ್ಯಾಗ ಎಬ್ಬಿಸಿ ಕೇಳಿದಲ್ಲಿ, ಗುಂಡ್ಯಾ ಅಂದ. ಯಾಕಲೆ ಅಂದವ. ಅಲ್ಲಲ್ಲಿ ನಮ್ಮೂರಾಗೂ ಹುಚ್ಚರದಾರಪ್ಪ, ಹುಚ್ಚರು ತಮ್ಮ ತಮ್ಮ ಅರಿವಿ ತಾವು ಹರ್ಕೊಂತಾರೆ. ಹುಣ್ಣಿಮೆ ಅಮಾಸಿ ಬಂದಾಗ ಹುಚ್ಚು ಜಾಸ್ತಿ ಆತಂದ್ರೆ ಮತ್ತೊಬ್ರು ಅರಿವಿ ಹರಿತಾರೆ. ಆದ್ರೆ ಇವ್ರೆಂಥ ಹುಚ್ಚಿಲ್ಲ, ರೊಕ್ಕ ಕೊಟ್ಟು ಅರಿವಿ ಹರಿ ಅಂತ ಅನ್ನಕತ್ತಾರಲ್ಲ ಅಂದವ. ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂಡ್ರಲೇ ಅಂದವ ಗುಂಡ್ಯ. ಯಾಕೆ ಅಂದವ. ಹೌದಿಲ್ಲ, ಇವ್ರು ರೊಕ್ಕ ಕೊಟ್ಟು ಅರಿವಿ ಅಂತಾರಲ್ಲ, ಇದೇನು ಅರಿವಿ ಹರಿ ಅರಿವಿ ಹರಿ ಅಂತ ಅನ್ನತ್ರ ಏನಿದು ಹಕ್ಕಿಕತ್ರಿ ಏನ ಅಂತಂದವ. ಏನಿಲ್ಲ ಮಗನದ, ಅರಿವಿ ಅಲ್ಲದ ಹರಿವೆ ಅನ್ನೋ ಒಂದು ಊರದ, ಹರಿವಿಗೆ ಹೊಂಟಾರ ಅವ್ರು, ಹರಿವಿಗೆ ಒಂದು ಟಿಕೆಟ್ ಹರಿ ಅಂತ ಅನ್ನತ್ತಾರ. ಸುಮ್ಮನೆ ಕುಂಡ್ರಿ, ಯಾರು ನಿನ್ನ ಮಾತು ಕೇಳಿದರೆ ನಿಂದ ಅರಿವಿ ಹರಿದ ಕಾಸು ಬಸ್ನಿಂದ ಎತ್ತಿ ಹೊರಗೆ ಹೋಗಿತಾರೆ, ಸುಮ್ಮನೆ ಕುಂಡ್ರಿನಿ ಅಂತಂದವ. ಆತು ಬಿಡಪ್ಪ ಅಂತಂದವ ಕುಂತ. ಅಂತೂ ಇಂತೂ ಊರು ಬಂತು. ಊರು ಇಳಿದ್ರೆ ಇನ್ನು ಲಗ್ನ ಮನೆಗೆ ಹೋಗ್ಬೇಕು. ಹಳ್ಳ್ಯಾಗಿನ ಲಗ್ನ ಗೊತ್ತೈತಲ್ಲ ನಿಮ್ಗೆ ಮೊದಲೇ. ಈಗಂತೂ ಛತ್ರ ಪತ್ರ ಅಂತ ಅಲ್ಲೆಲ್ಲ ಮಾಡ್ತಿರ್ತಾರೆ. ಅವಾಗಲ್ಲಿ ಮನೆ ಮುಂದೆ ತೆಂಗಿನ ಚಪ್ರ ಹಾಕೋದು, ಬಾಳೆ ಕಂಬ, ಆಮೇಲಿಂದ ಮಾವಿನ ಟೊಂಗಿ ತಂದು ಮಾವಿನ ಟೊಂಗಿ ಸಿಗಿಸಿರ್ತಾರೆ ಅಲ್ಲೊಂದು ಇಲ್ಲೊಂದು. ಅದು ಲಗ್ನ ಚಪ್ರ, ಮದುವೆ. ಮುಂದೆ ಮದುವೆ ಮನೆ ಒಳಗೆ ಆ ಛಾವಣಿ ತಲೆ ಒಂದು ದೊಡ್ಡದೊಂದು ಕಟ್ಟಿರ್ತೈತಿ ಹಳ್ಳಿ ಒಳಗೆ. ದೊಡ್ಡ ಛಾವಣಿ ಕಟ್ಟಿ ಮೇಲೆ ದೊಡ್ಡದೊಂದು ಗುಡಾರ ಹಾಕಿದ್ರು, ಬಂದು ಎಲ್ಲ ಕುಂತಿದ್ರು. ಇವ್ರು ಹೋಗೋದು ನೋಡಿ ಕಾಸ, ಏ ಪೌಣ್ಯಾರು ಬಂದ್ರೆ ಪೌಣ್ಯಾರು ಬಂದ್ರೆ ಅಂತ ಅನ್ನಕತ್ರ ಅವರು. ಇವಾಗ ಗೊತ್ತಾಗಲ್ಲ ಏನು ಅನ್ನಕತ್ತಾರಪ್ಪ ಅಂತ ಅನ್ನಕತ್ತಿವ ಕುರುವತ್ತಿ. ಮುಂದೆ ಹೋದ್ರೆ ಅದಕ್ಕೆಲ್ಲ ಒಬ್ಬ ಯಜಮಾನ ಕುಂತಿದ್ದ ಅಲ್ಲಿ. ಅವ ಏನಂದ, ಹೊಯ್ಕೊಂಡು ಒಳಗೆ ಬಂದ್ಬಿಡ್ರಿ ಅಂತ. ಕುರುವತ್ತಿಗೆ ಒಂದು ನಮೂನೆ ಆಯ್ತು, ಏನಿಲ್ಲ ಇದು ಏನೇನು ಹೇಳಕತ್ತಾರೆ ಇವರು ಅಂತಂದವ. ಆಮೇಲೆ ಲಗ್ನ ಮನೆ ಬಂದೆವು, ಸತ್ರ ಮನೆ ಬಂದ್ವಿ ಯಪ್ಪ ಅಂದವ. ಗುಂಡ್ಯಾ ಕೇಳಿಬಿಟ್ಟವ. ಲೇ ಗುಂಡ್ಯಾ ಅಂದ. ಯಾಕಲೇ ಅಂದ. ನೀ ನನಗೆ ಎಲ್ಲಿ ಕರ್ಕೊಂಬಂದು ಮೊದಲು ಅದನ್ನು ಹೇಳಂದವ. ಏನು ಲಗ್ನ ಮನೆಗೆ ಕರ್ಕೊಂಬಂದೀನೋ ಸತ್ತರ ಮನೆಗೆ ಕರ್ಕೊಂಬಂದೀವೋ ಅಂತಂದ. ಹಿಂಗೆ ಯಾಕೆ ಮಾತಾಡಿದೆ, ಅಪದ್ದು ಯಾಕೆ ಮಾತಾಡ್ತಿಲ್ಲ ಅಂತಂದವ. ಅಲ್ಲಿ ಹೊಯ್ಕೊಂಡು ಒಳ ಬಾ ಅಂತ ಅನ್ನತ್ತಾರೆ ಇವರು ಅಂದವ. ಮಗನ ಸುಮ್ಮನೆ ನಾ ಎಷ್ಟು ಹೇಳ್ತೀನಿ ಅಷ್ಟೇ ಕೇಳಿ ನೀನು, ಎಲ್ಲಿದ್ದ ತಲೆ ವಾಪಸ್ ಗ್ಯಾಸ್ ಎಲ್ಲಿದ್ರೆ ಗದ್ದಲ ಮಾಡಕ್ಕೆ ಹೋಗಬೇಡ, ನಾ ಹೆಂಗೆ ಮಾಡ್ತೀನಿ ನೀ ಹಂಗೆ ಮಾಡ ಅಂದ.
ಆತಪ್ಪ ಅಂತಂದು ಅವನು ಕೈ ಕೈ ಇಬ್ಬರು ಕೈಕಾಲು ತೊಕ್ಕೊಂಡ್ರು. ತೊಕ್ಕೊಂಡು ಒಳಗೆ ಹೋದ್ರೆ, ಒಳಗೆ ಹೋದ್ಕೂಡ್ಲೆ ಒಂದು ಮುದುಕಿ ಭೇಟಿ ಆತು. ಯಪ್ಪ, ಮನೆಗೆ ಅದಾರ, ಆರಾಮದಾರ ಅಂತ. ಆಮೇಲೆ ಹೊಲದ ಬಾಳ್ವೆ ಹೆಂಗೆ, ತೋಟದ ಹೆಂಗೆ ಅಂತೆಲ್ಲ ಇವ್ರ ಕ್ಷೇಮ ಸಮಾಚಾರ ಪದ್ಧತಿ ಪ್ರಕಾರ ಏನು ಕೇಳೋದೆಲ್ಲ ಕೇಳಿದ್ದೆ. ಆತು, ಹರ್ಯಾಗಿದ್ದು ಬಂದಂಗೆ ಕಾಣ್ತೈತಿ, ಹೋಟೆಲ್ದಾಗ ನ್ಯಾರಿ ಮಾಡೋ ನಾ ರಾಟಿನೇ ಇರಕ್ಕಿಲ್ಲ ನಿಮಗೆ, ಬರ್ರಿ ಹಂಗಾರ ಒಂದಿಷ್ಟು ನ್ಯಾರಿ ಮಾಡಿ ಕುಂಡ್ರು ಅಂತೀರಿ ಅಂತಂದ್ಲು. ಆಮೇಲಿಂದ ಇವಾಗ ಯಾವುದು ಎಲ್ಲ ಹೊಸ ಭಾಷೆ, ನ್ಯಾರಿ ರಾಟಿ ಇದೇನು ಪರಾಟಿ ಅದು ಇದು ಗಿರ್ನಿ ಪರ್ನಿ ಅಂತಾರೆ, ಏನು ಅರ್ಥ ಆಗೋಲ್ದು ನಿಮಗೆ, ಬಾಯ್ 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 ತೊಗೊಂಡು ನಿಂತಿದ್ದೀವ. ಆ ಮುದುಕಿ ಒದರಿ ಒದರಿ ಹಿಡಿದ್ಲು, ಏ ತಂಗಿ ಬಸವ್ವ, ಇವ್ರಿಗೊಂದು ನಾಲ್ಕು ಬಕ್ರಿ ಒಂದಿಟ್ಟು ಒಣಗಿ ಹಾಕ್ಕೊಡವ ಅಂತ. ಒಣಗಿ ಅಂದ್ಕೂ ನೀವು ಕಿವಿಗೆ ಒಣಗಿ ಅಂತ ಕೇಳ್ತು ಕುರುಬತ್ತಿ ಕಿವಿಗೆ. ಸೊಕಾಸ ಕೇಳಿದವ, ಗುಂಡ್ಯಾ ಯಾಕಲೇ ಅಂದವ. ಒಣಿಕೆ ಎದಕ್ಕಲೇ ಅಂದ. ಇವಂಗೂ ತಲೆ ಕೆಟ್ಟಿತ್ತು, ನೀನು ತಲೆ ಹೊಡಕ್ಲೆ ಮಗನ ಅಂತಂದ. ಇಲ್ಲಿ ನೋಡಿ ಏನಿಲ್ಲ ಎಂಥ ಕಡಗರ ಕೈ ತಂದು ಇಟ್ಟಿಲ್ಲಿ ನನಗೆ ಅಂತ ಅನ್ನಕತ್ತವ. ಅಲ್ಲಿ ನೋಡಿದ್ರೆ ಹೊಯ್ಕೊಂಡು ಒಳ ಬರ್ರಿ ಅಂತಾರೆ, ಇಲ್ಲಿ ನೋಡಿದ್ರೆ ಮುದುಕಿ ಒಣಗಿ ಒಣಕಿ ಅಂತೈತಿ, ಏನಿಲ್ಲ ಇದು ಅಂದವ. ಏನಿಲ್ವಾ ಮಗಳ, ನಾ ಹೇಳಿದಷ್ಟು ಮಾಡ ಅಂತಂದ. ಅಷ್ಟ್ರು ಮುಂದೆ ಹೋದಕ್ಕಲ್ಲ ಒಬ್ಬ ಮನೆ ಯಜಮಾನವ ಬಂದ. ಏನಪ್ಪ ತಮ್ಮ ಈಗ ಬಂದರೆ, ಎಲ್ಲಾರ ಮನ್ಯಾಗೆಲ್ಲ ಪಾಡದಾರ, ಆರಾಮದಾರ? ಏ ಆರಾಮದಾರ. ಏನು ಹೊಲದ ಬಾಳೆ ಹೆಂಗೆ ನಡ್ದೈತಿ, ತೋಟದ ಬಾಳೆ ಹೆಂಗೆ ನಡೀತಿ, ಎಲ್ಲ ಕ್ಷೇಮ ಸಮಾಚಾರ ಅವನಿಗೆ ಕೇಳಿದ. ಕೇಳಿದ ಬಳಿಕ ಹಂಗಾರ ಒಂದು ಕೆಲಸ ಮಾಡಿರಿ, ಈಗ ಬಂದಿರಿ, ಅಟ್ ಹೊಯ್ಕೊಂಡು ತಯಾರಾಗ್ರಿ, ನಿಮ್ಮದು ಖೂನ್ ಮಾಡಿಸ್ತೀನಿ ಅಂದ್ಬಿಟ್ಟವ. ನಮ್ಮ ಕುರುವತ್ತಿ ಕಾಲಾಗಿನ ಒಂದು ನಾರಾಯಣ ಸತ್ತಂಗೆ ಆಗ್ಬಿಟ್ವು. ಏನು ಒಂದು ಚಡ್ಡಿ ಏನು ಒದ್ದೆ ಆಗಲಿಲ್ಲ, ಅದೊಂದು ಪುಣ್ಯ. ಇವ ಗಡ ಗಡ ನಡ್ಕಾಕತ್ತ, ಗುಂಡೆ ಕೇಳಕತ್ತ, ಏನಿಲ್ಲ ಇದು ಅಂದ. ಸುಮ್ಮನೆ ಕುಂಡ್ರ ಮಗನ ಅಂತ ಕಣ್ಣು ಸೆನ್ನೆ ಮಾಡಿದವ. ಆ ಇಷ್ಟು ಹೇಳಿ ಹೋಗ್ಬಿಟ್ಟವ. ಹೇಳಿ ಹೋದಕ್ಕೂಲೇ ಇವಂಗೆ ರಂಪಾಟ್ ಹಿಡಿತಿ ಇವಂಗೆ, ಏನಪ್ಪ ಇದು, ಆ ಮುದುಕಿ ನೋಡಿದ್ರೆ ಒಣಕಿ ಅಂತೈತಿ, ಅವ್ಳು ನೋಡಿದ್ರೆ ಹೊಯ್ಕೊಂಡು ಒಳಗೆ ಬರ್ರಿ ಅಂತಾರೆ, ಇವ ನೋಡಿದ್ರೆ ಹೊಯ್ಕೊಳ್ಳಾಕ ಹಚ್ಚಿ ಆಮೇಲಿಂದ ಇದು ಮಲ್ರ ಮಾಡವಂತ, ಏನಪ್ಪ ಇದು ಅಂದವ. ಅಲ್ಲ, ಹೊಯ್ಕೊಂಡು ಬರ್ರಿ, ಗಡಾನ ಹೊಯ್ಕೊಂಡು ತಯಾರಾಗ್ರಿ, ನಿಮ್ಮದು ಕೂನ್ ಮಾಡಿಸ್ತೀವಿ ಅಂದ್ರೆ ಏನು ಅರ್ಥ ಇದು? ಇವ ಒಂದು ನಮೂನಿ ಹೆದರಾಕತ್ತಿವ, ಗಡ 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 ನಡ್ಕಾಕತ್ತ, ಗುಂಡ್ಯಾನ ದರ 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 ಎಳ್ಕೊಂಡು ಹೋದ ಹಿತ್ತಲಕ್ಕೆ. ನೀ ಏನಂತ ಹೇಳಿ ನನಗೆ ಕರ್ಕೊಂಬಂದಿಲ್ಲ ಅಂದವ. ನಾನು ನೋಡಿದ್ರೆ ನಮ್ಮ ಅಪ್ಪ ನಮ್ಮವ್ವ ಒಬ್ಬನ ಮಗ, ಈಗ ಹೊಸದಾಗಿ ಲಗ್ನಾಗೇನ ಮಗನ, ಇನ್ನೂ ಏನು ಸಂಸಾರ ಸುಖ ಸುಖ ಪೂರ ಉಂಡಿಲ್ಲ ನಾನು, ಇಂಥದ್ರ ನನ್ನ ಕರ್ಕೊಂಬಂದಿಲ್ಲ ಮರ್ಡರ್ ಮಾಡ್ಸ್ಕೊಂಟೇನಿ ನೀನು, ನೀನು ಯಾವ ಜನ್ಮ ಶತ್ರುಳಿ ನನಗೆ ಅಂತ ಅನ್ನಕತ್ತವ. ಇವನು ಗುಂಡ್ಯನು ಕಕ್ಕ ಬಿಕ್ಕಿ ಅದು ಹಿಂಗ್ಯಾಕೆ ಮಾತಾಡ್ಕತ್ತಲ್ಲಿ ಅಂತಂದವ. ಮತ್ತೇನಿಲ್ಲ ಏನು ಅವ ನೋಡಿದ್ರೆ ಮುದುಕಿ ನೋಡಿದ್ರೆ ಒಣಕಿ ಅಂತಂತ, ಇವ ನೋಡಿದ್ರೆ ಹೊಯ್ಕೊಂಡು ತಯಾರಾಗ್ರಿ ನಿಮ್ಮದು ಖೂನ್ ಮಾಡಿಸ್ತೀನಿ ಅಂತಾನೆ. ಏನು ತಿಳ್ಕೊಂಡ್ರೆ ನಾನು ಕಟ್ಗಿರ್ಕೆ ತಂದು ಕೊಟ್ಟಿನಿ ಅಂತ ಅಳಕ ಶುರು ಮಾಡ್ಬಿಟ್ಟವ. ಇವ ಮಾಡೋದು ನೋಡಿ ಇವ ಗದ್ದಲ ಇಡ್ಸೋದು ನೋಡಿ ಕೆಲಸ ಮನೆ ಯಜಮಾನ ಓಡಿ ಬಂದ. ಏ ಗುಂಡಿ, ಏನಾಯ್ತು, ಹಂಗ್ಯಾಕೆ ಮಾಡಾಕತ್ತ ನೀವು ಅಂತಂದವ. ಏನಿಲ್ರಿ ಯಜಮಾನ್ರೆ, ಮತ್ತು ಒಂದು ಏನೋ ಸಮಸ್ಯೆ ಇದ್ರೆ ಪರಿಹಾರ ಮಾಡೋಕ್ಕೆ ಇವ ನಂಬರ್ 1 ಇವ ಗೊಂಡಿಯ. ಇವಂಗ ಸಮಯ ಪ್ರಜ್ಞೆ ಅಂದ್ರೆ ಭಾಳ ಚಲೋ ಇತ್ತು, ಭಾಳ ಶಾಣೆತನದಿಂದ ನಿಭಾಯಿಸ್ತಿದ್ದ ಅವ ಪರಿಸ್ಥಿತಿನ. ಏನಿಲ್ಲ ಯಜಮಾನ್ರೆ, ಏನಾಗೈತಿ ಅಂದ್ರೆ ಲಗ್ನಕ್ಕೆ ಬರ್ಬೇಕಂತೇಳಿ ಗಿಫ್ಟ್ ಇಟ್ಕೊಂಡು ಕುಂತಿದ್ನಂತೆ. ಬರೋ ಹೊತ್ನ್ಯಾಗ ಬಸ್ ಹತ್ತೋ ಗಡಿಬಡಿ ಒಳಗೆ ಗಿಫ್ಟ ಮರ್ತು ಬಂದಾನಂತ, ಅದಕ್ಕೆ ಪೇಚಾಡಕತ್ತಾನ ಅಂತಂದವ. ಅಯ್ಯೋ ಪರಮಾತ್ಮ ಅಂದವ, ನಿಮ್ಮ ಗಿಫ್ಟ್ ಯಾರಿಗೆ ಬೇಕು ಅಪ್ಪ? ನೀವು ಪ್ರೀತಿಯಿಂದ ಹಾರೈಸಿ ನಾಲ್ಕು ಅಕ್ಕಿ ಕಾಳು ಹುಡುಗ ಹುಡುಗಿ ಮೇಲೆ ಹಾಕಿದ್ರೆ ಮುಗೀತಪ್ಪ, ಅದಕ್ಕಿಂತ ದೊಡ್ಡದು ಇನ್ನೇನೈತೋ ತಮ್ಮ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ? ಆ ಹುಚ್ಚ, ಹಾಗೆಲ್ಲ ವಿಚಾರ ಮಾಡ್ತಾರನ? ಯಾಕೆ ಏನು ಆಯರ್ ಕೊಟ್ರೆ ಕೊಟ್ಟಂಗನ, ಗಿಫ್ಟ್ ಕೊಟ್ರೆ ಕೊಟ್ಟಂಗನ? ನೀವು ಬಂದು ಸಂತೋಷದಿಂದ ನಾಲ್ಕು ಅಕ್ಕಿ ಕಾಳು ಹಾಕಿದ್ರೆ ಸಾಕಪ್ಪ ಅಂತಂದಕ ಸಮ ಹೋದ. ಇವಂಗೆ ಅಟ್ಟು ಕತೆ ಬಿಟ್ಟಿತ್ತು. ಈ ಹಿಂಗೆ ಯಾಕಂದ್ರೆ ಮತ್ತೆ ಆಗಲ್ಲಿ ನೋಡಿದ್ರೆ ಒಂದು ಮನೆ ಮಾತಾಡಕತ್ತಾನೆ, ಏನು ನೋಡಿದ್ರೆ ಒಂದು ಮನೆ ಮಾತಾಡತ್ತಾನಲ್ಲ. ಇಲ್ಲಿ ಬಾಲ್ಯ ಗುಂಡೆ ನನಗೆ ಏನು ಅನ್ನೋದು ಪಕ್ಕ ಹೇಳಪ್ಪ, ಇವ್ರು ಹಕ್ಕಿಕತ್ತಾರೆ ನನಗೆ ಗೊತ್ತಾಗೋಲ್ದ ಅಂದವ. ಮಗನ ಕೇಳಿಲೆ, ಅವ ಏನಂದ ನಿನಗೆ ಗಡಾನ ಹೊಯ್ಕೊಂಡು ತಯಾರಾಗ್ರಿ ಅಂದ. ಗಡಾನ ಹೊಯ್ಕೊಂಡು ತಯಾರಾಗ್ರಿ ಅಂತಂದ್ರೆ ಲಘುನಿ ಜಳಕ ಮಾಡಿ ಸ್ನಾನ ಮಾಡಿ ತಯಾರಾಗ್ರಿ ಅಂತಂದವ. ಏನು ಗಡಾನ ಹೊಯ್ಕೊಂಡು ತಯಾರಾಗ್ರಿ, ನಿಮ್ದು ಎಲ್ಲರ ಮುಂದೆ ಖೂನ್ ಮಾಡಿಸ್ತೇನೆ ಅಂತಂದ್ರೆ ಎಲ್ಲರ ಮುಂದೆ ನೀವು ಪರಿಚಯ ಮಾಡಿಸ್ತೇನೆ ಅಂದ ನನ್ನ ಮಗನ, ನೀ ಇಲ್ಲಿದ್ದ ಕಲ್ಪನೆ ಮಾಡ್ಕೊಂಡಿಲ್ಲ ಅಂತಂದವ. ಹೌದನ ಅಂತ ಅವಾಗ ಏನು ಮಾಡಿದ. ಕಡಿಕ ಲಗ್ನ ಆತು ಚಂದಗೆ. ಲಗ್ನ ಆದ ಬಳಿಕಿಂದ ಏನಪ್ಪ ಭಾಷೆ ಇದು, ಏನಾರ ಭಾಷೆ ಗೊತ್ತಿದ್ರೆ ಬರ್ಬೇಕು ಇಲ್ಲಿ, ಭಾಷೆ ಗೊತ್ತಿಲ್ಲ ಅಂದ್ರೆ ಫಜೀತಿ ಆಗೈತಿಪ್ಪ ಅಪ್ಪ ಅಂತಂದು ಲಗ್ನ ಮುಗಿಸ್ಕೊಂಡು ಈ ಕಡೆಗೆ ತಮ್ಮ ಊರಿಗೆ ಹೊಂಟ್ರು ಅವರು. ಮುಂದಿನ ಸಂಚಿಕೆ ಒಳಗೆ ಇನ್ನೊಂದು ಒಳ್ಳೆ ಒಂದು ಹಾಸ್ಯ ಒಂದು ಕತೆ ಹೇಳಿದ್ದೀನಂತ. ಈ ಸಂಚಿಕೆ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹಾಸ್ಯವನ್ನು ಹೇಳೋದಕ್ಕೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.